ನಮಸ್ಕಾರ. ಸಾವಿಗೆ 108 ಕಾರಣಗಳು. ನಾನು 3 ವರ್ಷ emergency medicine HOD, Kuppam PS medical college, Sambhram medical ಕಾಲೇಜಿನಲ್ಲಿ ಎಮರ್ಜೆನ್ಸಿ ಮೆಡಿಸಿನ್ HOD, ಸಪ್ತಗಿರಿಯಲ್ಲಿ emergency medicine HOD ಆದಾಗ ನನ್ನ ಅನುಭವದಲ್ಲಿ ಆಕ್ಸಿಡೆಂಟ್ ಡೆತ್ಸ್ಗಳು ಎಷ್ಟಾಗವು ಅಂದರೆ, ಆಕ್ಸಿಡೆಂಟ್ ಆದಾಗೆ ಸತ್ತೋಗೋದು ಹಣೆ ಬರಹ, ಅವನ ಗ್ರಹಚಾರ. ಆದರೆ ಆಕ್ಸಿಡೆಂಟ್ನಲ್ಲಿ ಏಟು ಬಿದ್ದ ಮೇಲೆ ಉಳ್ಕೊಂಡಿರ್ತಾನಲ್ಲ, ಅವನ್ನ ಉಳಿಸುವುದು ವೈದ್ಯನ ಕರ್ತವ್ಯ. ಬಟ್ ಆದರೆ ಏನಾಗುತ್ತೆ ಅನ್ಫಾರ್ಚುನೇಟ್ಲಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಟಾಟಾ ಸುಮೋ ವೆಹಿಕಲ್ ಕ್ಯಾತ್ಸಂದ್ರದ ಹತ್ರ national highway head on collision ಆಗುತ್ತೆ. ಆಕ್ಸಿಡೆಂಟ್ ಆದಾಗ ನಿಮಗೆ ಗೊತ್ತಿದೆ, ಒಂದಿಬ್ಬರು ಮೂವರಾದರೂ ಸತ್ತು ಹೋಗ್ತಾರೆ, 7 ಜನ ಇದ್ದಾರೆ. ಆಕ್ಸಿಡೆಂಟ್ ಆದಾಗೆ ನಿಮಗೆ ಗೊತ್ತು ಸೀನು, ಜನ ಓಡ್ ಬರ್ತಾರೆ, ಎಲ್ಲಾರನ್ನೂ ಎಳೆದು ಈಚೆಗೆ ಹಾಕ್ತಾರೆ. ನಾನು ನೋಡಿದ್ದೀನಿ, ಜನಗಳು ಮಾಡುವ ಮೊದಲನೇ ಕೆಲಸ, ಏ ನೀರು ತಗೊಂಬ ಅಂತಾರೆ, ಮಲಗಿರೋರ್ ಮೇಲೆ ಮಕ ಪಕ್ಕ ಅಂತ ನೀರು ಹೊಡಿತಾರೆ. ಇಬ್ಬರು ನೀರು ಹೊಡೆದಾಗೆ ನೋ ರೆಸ್ಪಾನ್ಸ್, ಕಣ್ಣು ಮಿಡ್ಸಲ್ಲ ಅಂದ್ರೆ ಅವರಿಬ್ರು ಸತ್ತೋಗಿದ್ದಾರೆ. ಹೆಡ್ ಇಂಜುರಿ ಆದ್ರೆ ಸ್ಪಾಟ್ ಡೆತ್ ಆಗ್ತಾರೆ. ಇನ್ನಿಬ್ರು ಅವ್ರ ಪಕ್ಕದಾಗೆ ಮಲಗಿಸಿರ್ತಾರೆ, ಮುಖ ಎಲ್ಲ ರಕ್ತ ಆಗಿರುತ್ತೆ, ಅವರು ಸತ್ತಂಗೆ ಕಾಣ್ತಾರೆ. ಮುಖದ ಮೇಲೆ ನೀರು ಹೊಡೆದ ತಕ್ಷಣ ಮೆಲ್ಲಗೆ ಓಪನ್ ಮಾಡ್ತಾರೆ, ನೋಡ್ತಾರೆ ಎಲ್ಲಿದ್ದೀನಿ ಅಂತ ನೋಡಿ ತಿರುಗಿ ಮಲ್ಕೋತಾರೆ. ಇನ್ನಿಬ್ರು ಬಡ್ಕೋತಾ ಇರ್ತಾರೆ, ಎದ್ದಿದ್ದಾರೆ. ಈಗ ಮಾಡೋ ಒಂದು ತಪ್ಪು ಜನಗಳು, ಏ ಇವರಿಬ್ರು ಬದುಕಿದ್ದಾರೆ, ಕೆಂಪೇಗೌಡ ಹಾಸ್ಪಿಟ್ಲು ವಿಕ್ಟೋರಿಯಾಗೆ ಹೋಗೋರು ಬದುಕೋತಾರೆ, ನೀರು ತಗೊಂಬ ಅಂತ ನೀರು ಕುಡ್ಸಕ್ ನೋಡ್ತಾರೆ. ಅನ್ಫಾರ್ಚುನೇಟ್ಲಿ ನೀವು ಟ್ರೈ ಮಾಡಿ, ಸೆಮಿ ಕಾನ್ಶಿಯಸ್ ಪೇಷಂಟ್ಗೆ ನೀವು ನೀರು ಕುಡ್ಸಕ್ ಹೋದ್ರೆ ಅವ್ನು ಕುಡಿಯಲ್ಲ, ಎಲ್ಲ ಈಚೆಗೆ ಬರುತ್ತೆ. ಯಾಕಂದ್ರೆ ನೀರು ಕುಡಿಬೇಕಾದ್ರೆ ಗುಟ್ಕಿಸ್ಬೇಕು. ಅಷ್ಟರೊಳಗೆ ಒಬ್ಬ ಬರ್ತಾನೆ ಬುದ್ಧಿವಂತ, ಏ ನಾನು ಕುಡಿಸ್ತೀನಿ ಇರುವಂತ ಬಾಟ್ಲಿ ಇಸ್ಕೊತಾನೆ, ಹಿಂಗ್ ಮಾಡ್ತಾನೆ. ಬಾಟ್ಲಿದ್ರೆ ನಾನು ಡೆಮಾನ್ಸ್ಟ್ರೇಟ್ ಮಾಡೇನೆ, ಬಾಯಿ ಒಳಗೊಳಗೆ ಬಾಟ್ಲಿ ಇಡ್ತಾನೆ, ಗಟಗಡ ಅಂತ ಅರ್ಧ ಖಾಲಿ ಆಗುತ್ತೆ. ಅವನಿಗೊಂದು ಖುಷಿ, ನಾನು ಇವನ್ ಜೀವ ಉಳಿಸ್ತೇನೆ ಅಂದ್ರೆ. ಆನೆಸ್ಟ್ಲಿ ನಿಮ್ಗೆ ಹೇಳ್ತೀನಿ, ವಿಜ್ಞಾನವನ್ನು ಈಗ ಒಬ್ಬ ಮನುಷ್ಯನ ಮುಖವನ್ನು ಬಕೆಟ್ ನೀರಿನಲ್ಲೇ ಅದಿಮಿ ಹಿಡಿದ್ರೆ 5 ನಿಮಿಷಕ್ಕೆ ಸತ್ತು ಹೋಗ್ತಾರೆ. ಡ್ರೌನ್ ಟು ಡೆತ್ ಅಂತೀವಿ ನಾವು. ಮಲಗಿರೋ ಮುಖದ ಮೇಲೆ ತಲೆದಿಂಬು ಹಾಕಿ ಅದಿಮಿ ಹಿಡ್ಕೊಂಡ್ರೆ 6 ನಿಮಿಷಕ್ಕೆ ಸತ್ತು ಹೋಗ್ತಾರೆ, ಆಸ್ಫಿಕ್ಸಿಯಲ್ ಡೆತ್ ಅಂತೀವಿ. ನೀವು ಒಳ್ಳೆಯ ಉದ್ದೇಶದಿಂದ ಇವನ್ ಜೀವ ಉಳಿಸ್ಬೇಕು ಅಂತ ಕುಡಿಸಿದ ನೀರಿನಲ್ಲಿ 7 ನಿಮಿಷಕ್ಕೆ ಸತ್ತು ಹೋಗ್ತಾರೆ. ಆಶ್ಚರ್ಯ ಆಗ್ತಿರ್ಬೋದು ನಿಮಗೆ. ಈಗ ನಿಮ್ಗೆ ಡೆಮಾನ್ಸ್ಟ್ರೇಷನ್ ಕೊಡ್ತೀನಿ ನೋಡಿ. ದೇವರು ನಮಗೆ 3 ನಾಲಿಗೆ ಕೊಟ್ಟಿದ್ದಾನೆ. ಮಾತನಾಡುವ ನಾಲಿಗೆ ನಿಮ್ಗೆಲ್ರಿಗೂ ಗೊತ್ತು, ಮೇಲ್ಗಡೆ ಕಿರು ನಾಲಿಗೆ, ಅದು ಭಾಳ ಸರಿ ಕೆಮ್ಮು 3 ವಾರ ಇದ್ರೆ ಕಿರುನಾಲಿಗೆ ಬಿದ್ದೋಗಿದೆ ಅಂತ ನಮ್ಮ ಹತ್ರ ಬರ್ತಾರೆ, ಅದು ಬಿದ್ದೋಗಲ್ಲ. ಇನ್ನೊಂದು ನಾಲಿಗೆ ಮನೆಗೆ ಹೋದ್ಮೇಲೆ ನನ್ನ ಮಾತು ಕೇಳಿದ ಮೇಲೆ ಕನ್ನಡಿ ಮುಂದೆ ನಿಂತ್ಕೊಂಡು ಜೋರಾಗಿ ಆ ಅಂತ ಬಾಯಿ ತೆಗೀರಿ. ನಾಲಿಗೆ ಹಿಂದೆ ಇನ್ನೊಂದು ನಾಲಿಗೆ ಇದೆ, ಅದನ್ನ ನಮ್ಮ ಭಾಷೆಯಲ್ಲಿ ಎಪಿಗ್ಲಾಟಿಸ್ ಅಂತೀವಿ. ಮೂರಕ್ಕೂ ಎಷ್ಟು ಇಂಪಾರ್ಟೆಂಟ್ ಕೆಲಸ ಇದೆ ಅಂದರೆ, ಇವೆಲ್ಲ ನನಗೆ ಇಂಪಾರ್ಟೆಂಟು. ಯಾಕಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ನನಗಿಷ್ಟು ನಾಲೆಡ್ಜ್ ಹೆಂಗೆ ಅಂದರೆ, ನಾನು ಡಾಕ್ಟರ್ ಆಗಬೇಕಾದ್ರೆ ಫಸ್ಟ್ MBBSನಲ್ಲೇ ಪ್ರತಿದಿನ 3 ಅವರ್ ಒಂದು ಹೆಣನ 1.5 ವರ್ಷ ಕುಯ್ದಿರ್ತೀವಿ ನಾವು.
ನಿಮ್ಗದು ಅರಿವಿರಲಿ. ಡಾಕ್ಟರ್ಗಳು ಸುಮ್ಮನೆ ಡಾಕ್ಟರ್ ಆಗೋಕ್ಕಾಗಲ್ಲ. ಸೊ ನನಗೆಲ್ಲ ಗೊತ್ತಿರುತ್ತೆ. ಈಗ ನಿಮ್ಗೆ ಮಜಾ ಹೇಳ್ತೀನಿ ನಿಮಗೆ. ಈ ಕಿರುನಾಲ್ಗೆ ಬಿದ್ದೋಗಲ್ಲ. ತುಂಬ ಜನ ಬಂದಾಗೆ ಅಜ್ಜಿ ಹೇಳ್ತಾರೆ, ಮಗ ನೋಡು ಕಿರುನಾಲ್ಗೆ. ನಾವು ಟ್ರೈ ಮಾಡ್ತೀವಿ ಎತ್ತಕ್ಕೆ, ಯಾಕಂದ್ರೆ ಅಜ್ಜಿ ಖುಷಿ ಆಗಲಿ ಅಂತ. ನನಗೆ ಬಿದ್ದೋಗಲ್ಲ ಅಂತ ಗೊತ್ತು. ನಾವು ಮಾತನಾಡುವ ನಾಲಿಗೆ ಬಿದ್ದೋಗುತ್ತೆ. ಯಾವ ಬಿದ್ದೋಗುತ್ತೆ? ನೀವು ಹೋಮ್ವರ್ಕ್ ಮಾಡ್ತಾ ಕೂತಿರ್ತಾಳೆ ಮಗಳು, ಅಮ್ಮ ಒಳಗೆ ಅಡಿಗೆ ಮಾಡ್ತಿರ್ತಾಳೆ, ಲಟ್ ಅಂತ ಶಬ್ದ ಬರುತ್ತೆ. ಇವಳು ಒಳಗಡೆ ಹೋಗಿ ನೋಡ್ತಾಳೆ, ಅಮ್ಮ ಅಂತಾನೆ ಬಿದ್ದಿದ್ದಾಳೆ. ಲೋ BP ಇರ್ಬೋದು, ಲೋ ಶುಗರ್ ಇರ್ಬೋದು. ಹಿಂಗ್ ಬಿದ್ದಾಗೆ ನಿಮ್ಮ ಕೆಲಸ ಫಸ್ಟ್ ನೀರ್ ಹಾಕೋದಲ್ಲ, ಮತ್ತೇನ್ ಮಾಡು, ಪಕ್ಕಕ್ಕೆ ತಿರುಗಿಸಿ. ಅನ್ಕಾನ್ಶಿಯಸ್, ಸೆಮಿ ಕಾನ್ಶಿಯಸ್ ಪೇಷಂಟ್ಗೆ ನಾಲಿಗೆ ಹಿಂದಕ್ಕೆ ಬಿದ್ದೋಗುತ್ತೆ. Falling back of the tongue ಅಂತೀವಿ ನಾವು. ಉಸಿರು ಸಿಕ್ಕಾಕೊಂಡು ಸತ್ತೋಗ್ತಾರೆ. ಎಷ್ಟು 5 ನಿಮಿಷದೊಳಗೆ ನೀವು ಮಾಡಲಿಲ್ಲ ಅಂದ್ರೆ ಎಲ್ಲರೂ ಸತ್ತೋಗ್ತಾರೆ ಅಂತ ನಾನು ಹೇಳಲ್ಲ. ಡಾಕ್ಟ್ರು ಹೇಳಿದ್ರು ನಮ್ಮ ಮನೆಗೆ ನಮ್ಮ ಅಮ್ಮ ಉಳ್ಕೊಂಡು ಹಂಗೆ ಲಾಜಿಕ್ ಮಾಡಕ್ ಹೋಗ್ಬೇಡಿ. ನಾವು ನೋಡಿರೋದು ನಿಮ್ಗೆ ಹೇಳ್ತಾ ಇರ್ತೀವಿ. ಅಮ್ಮನ್ನ ಒಂದ್ ಸೈಡಿಗೆ ತಿರುಗಿಸಿ, ನಾಲಿಗೆ ಈಚೆ ಬೀಳುತ್ತೆ. ಆಕ್ಸಿಡೆಂಟ್ ಆದಾಗೂ ಕೂಡ ಬಹಳ ಸಾರಿ ಮಧ್ಯಾಹ್ನದ ಹೊತ್ತು ಹೊಟ್ಟೆ ತುಂಬ ಉಂಡು ಎಲ್ಲರೂ ಕಾರ್ನ ಮಾತಾಡ್ಕೊಂಡು ಹೋಗ್ತಿರ್ತಾರೆ, ಆಕ್ಸಿಡೆಂಟ್ ಆಗುತ್ತೆ. ತಲೆಗೆ ಏಟ್ ಬಿದ್ದಾಗೆ ಅವರು ವಾಂತಿ ಮಾಡ್ತಾರೆ. ಆ ವಾಂತಿ ರಿವರ್ಸ್ ಹೋಗಿ ಲಂಗ್ಸ್ ಹೋಗಿ ಆಸ್ಪಿರೇಷನ್ ಡೆತ್ ಅಂತೀವಿ ನಾವು. ಸೊ ಈಗ ನಿಮಗೆ ವಿಜ್ಞಾನ ಇನ್ನೂ ಚೆನ್ನಾಗಿ ಅರ್ಥ ಆಗಬೇಕು ಅಂದ್ರೆ, ಚಿತ್ರಾನ್ನ ತಿಂತಿರ್ತಾಳೆ ಮಗಳು, ಸ್ಕೂಲ್ ಬಸ್ ಬರುತ್ತೆ, ಹಾರ್ನ್ ಹೊಡೆಯುತ್ತೆ, ಇವಳು ಲಬಕ್ ಅಂತ ನುಂಗ್ತಾಳೆ. ಅದನ್ನು ನುಂಗದಾಗೆ ಇದ್ಕಿದ್ದಂಗೆ <coughs> ಅಂತಾಳೆ. ಇದನ್ನು ಎಲ್ರಿಗೂ ಗೊತ್ತು, ನತ್ತಿಗತ್ತಿದೆ ಅಂತ. ಅಜ್ಜಿ ಓಡ್ ಬರ್ತಾಳೆ, ತಲೆ ಮೇಲೆ ನೀರ್ ಹಾಕಿ ಜುಟ್ಟು ಹಿಡಿದು ಎತ್ತಾಳೆ, ಕಿರುನಾಲಿಗೆ ಬಿದ್ದಿದೆ ಅಂತ. ಅರೆ ಇದಕ್ಕೂ ಇದು ಕನೆಕ್ಷನ್ ಇಲ್ಲ, ಆದ್ರೆ ಹುಡುಗಿ ಸೊರೋಗ್ತಾಳೆ. ಈಗ ನಿಮ್ಗೆ ಹೇಳ್ತೀನಿ ಯಾಕೆ ಅವಳು ಹಂಗೆ ಕೆಮ್ಮಿದ್ಲು ಅಂತ. ನೋಡಿ, ನಾವು ನೀವು ಊಟ ಮಾಡುವಾಗ ಇದನ್ನ ಫ್ಯಾರಿಂಗ್ಸ್ ಅಂತೀವಿ. ನಾವು ಚೆನ್ನಾಗಿ ಅಗದು ಇಲ್ಲಿ ಬರ್ತದದು, ಗುಳುಮ್ ಅಂತ ನುಂಗಬೇಕು ನಾವು. ಎರಡು ಪ್ಯಾರಲಲ್ ಪೈಪ್, ಇದು ಉಸಿರಿನ ನಾಳ ಲಂಗ್ಸ್ಗೆ ಹೋಗುತ್ತೆ. ಅದ್ರ ಹಿಂದೆ ಇದೆ ಅನ್ನನಾಳ, ಅದು ಜಠರಕ್ಕೆ ಹೋಗುತ್ತೆ. ನಾವು ನುಂಗದಾಗೆ ಫಿಸಿಕ್ಸ್ ಹೇಳುತ್ತೆ, ಎರಡು ಪ್ಯಾರಲಲ್ ಪೈಪ್ಸ್ ಯಾವ್ದಕ್ಕೆ ಬೇಕಾದ್ರೂ ಹೋಗ್ಬೋದು. ಶ್ವಾಸಕೋಶಕ್ಕೆ ಅನ್ನ ಹೋದ್ರೆ ಸತ್ತು ಹೋಗ್ತಾನೆ. ಆದ್ರೆ ದೇವರು ಬಹಳ ಬುದ್ಧಿವಂತ, ಗುಳುಮ್ ಅಂತ ನುಂಗವಾಗೆ ಮೂರನೇ ನಾಲಿಗೆ ಲಟ್ ಅಂತ ಮುಚ್ಕೊಳ್ಳುತ್ತೆ. ಒಂದು ಹಗುಳು ಕೂಡ ಟ್ರೇಕಿಯ ಒಳಗೆ ಹೋಗಲ್ಲ. ಬೈ ಚಾನ್ಸ್ ಹೋಗ್ಬಿಡ್ತು ಅಂದ್ರೆ ಬ್ರೈನಿಗೆ ಗೊತ್ತಾಗುತ್ತೆ ಇದು ರಾಂಗ್ ಪ್ಲೇಸ್ಗೆ ಹೋಗಿದೆ ಅಂತ. ಕೆಮ್ಮು ಅಂತ ಹುಡುಗಿಗೆ ಹೇಳುತ್ತದು <coughs> ಅಂತಾಳೆ, ಈಚೆ ಬಂತು, ಜೀವ ಉಳಿತು. ಆದ್ರೆ ಈಗ ವಿಜ್ಞಾನ ಹೇಳ್ತೀನಿ, ಅನ್ಕಾನ್ಶಿಯಸ್ ಪೇಷಂಟ್ಗೆ ತಲೆಗೆ ಏಟು ಬಿದ್ದರೆ ಅವನಿಗೆ ಕೆಮ್ಮದೇ ಮರ್ತೋಗ್ತದೆ. ಅಂದ್ರೆ ಮರ್ತೋಗುತ್ತೆ ಅಂದ್ರೆ ಗ್ಯಾಗ್ ರಿಫ್ಲಕ್ಸ್ ಅಂತೀವಿ ನಾವು, ಕಾಫ್ ರಿಫ್ಲಕ್ಸ್ ಅಂತೀವಿ, ಅದು ಇರಲ್ಲ. ನೀವು ಕುಡಿಸಿದ ಅಷ್ಟು ನೀರು ಅವನ ಶ್ವಾಸಕೋಶಕ್ಕೆ ಹೋಗುತ್ತೆ. ನಾನು ಅವಲೇ ಹೇಳ್ದಂಗೆ ಒಬ್ಬ ಮನುಷ್ಯನ ತಲೆಯನ್ನು ನೀರಿನಲ್ಲಿ ಅದ್ಮಿಡಿದ್ರೆ 5 ನಿಮಿಷಕ್ಕೆ ಸತ್ತೋಗ್ತಾನೆ. ನೀವು ಕುಡಿಸಿದ ನೀರಿನಿಂದ 7 ನಿಮಿಷಕ್ಕೆ ಸತ್ತೋಗ್ತಾರೆ. ಇದನ್ನ ಆಸ್ಪಿರೇಷನ್ ಡೆತ್ ಅಂತೀವಿ. ದಯವಿಟ್ಟು ನನ್ನ ಮಾತು ಕೇಳಿದ ಮೇಲೆ, ನಾನು ಇದನ್ನ ಸಾವಿರಾರು ಕಡೆ ಹೇಳಿದ್ದೀನಿ. ಇನ್ಫ್ಯಾಕ್ಟ್ ನನಗೆ ಯಾವಾಗನೋ ಒಂದೊಂದು ಫೋನ್ ಬರ್ತಿರುತ್ತೆ, ಡಾಕ್ಟ್ರೇ ಕನಕಪುರದ ಹತ್ರ ಇದ್ದೀನಿ, ರೋಟರಿ ಕ್ಲಬ್ನಲ್ಲಿ ನಿಮ್ಮ ಭಾಷಣ ಕೇಳಿದ್ದೆ, ಇಲ್ಲಿ ಆಕ್ಸಿಡೆಂಟ್ ಸ್ಪಾಟ್ನಾಗ ಇಬ್ಬರಿಗೆ ನೀರು ಕುಡಿಸೋದು ತಪ್ಪಿಸಿ 2 ಜೀವ ಉಳಿಸಿದ್ದೀನಿ, ನನಗೆ ಸಂತೋಷ ಆಗುತ್ತೆ. ನನ್ನ ವಿದ್ಯೆ ಬೇರೆಯವರು ಉಪಯೋಗಿಸ್ಕೊಂಡು 4 ಜೀವ ಉಳಿಸಿದ್ರಲ್ಲ ಅನ್ನೋ ಇದು ಬಹಳ ಇಂಪಾರ್ಟೆಂಟ್. ಜನಸಾಮಾನ್ಯರಲ್ಲಿ ನನ್ನ ಕಾಳಜಿ ಏನಂದರೆ ಇವೆಲ್ಲ ನಿಮ್ಗೆ ಅರ್ಥ ಆಗಬೇಕು. ಇದು ಮುಗಿಯೋದಕ್ಕೆ ಮೊದಲು ಒಂದು ಸಿಂಪಲ್ ಇನ್ಸಿಡೆನ್ಸ್ ಹೇಳ್ತೀನಿ. 18 ವರ್ಷದ ಹಿಂದೆ ಬಸವೇಶ್ವರ ನಗರದಲ್ಲಿ ಒಂದು ನರ್ಸಿಂಗ್ ಹೋಮ್ನಲ್ಲಿ 8 ವರ್ಷದ ಒಬ್ಬ ಹುಡುಗ ಸತ್ತೋಗ್ತಾನೆ. ಯಾವ ಸತ್ತೋಗ್ತಾನೆ? ಆಪರೇಷನ್ ಆದ್ಮೇಲೆ. ಏನು ಆಪರೇಷನ್ನು? ENT surgeon tonsil ತೆಗಿತಾನೆ, ಮಗುನ ವಾರ್ಡಿಗೆ ಕಳಿಸ್ತಾರೆ ಪೋಸ್ಟ್ ಆಪರೇಟಿವ್. ಅಲ್ಲಿ ಮಗು ಸತ್ತೋಗುತ್ತೆ. ದೊಡ್ಡ ನ್ಯೂಸ್ ಆಗುತ್ತೆ, ಯಾರೋ ಅಡ್ಕಸ್ವಿ doctor over dose of anaesthesia ಕೊಟ್ಟು ಸಾಯಿಸ್ಬಿಟ್ಟ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾನೊಬ್ಬ ಡಾಕ್ಟ್ರಾಗಿ ಆ ಡಾಕ್ಟ್ರನ್ನ ಡಿಫೆಂಡ್ ಮಾಡ್ಕೋತಾ ಇಲ್ಲ. ಆ ಮಗಿನ ಸಾವಿಗೂ ಇವನು ಕೊಟ್ಟಿರೋ ಓವರ್ ಡೋಸ್ಗೂ ಸಂಬಂಧ ಇಲ್ಲ. ಯಾಕೆ ಡಾಕ್ಟ್ರೇ ಡಿಫೆಂಡ್ ಮಾಡ್ಕೋತಿದ್ದೀರಾ? ನಾನು ಇವಾಗ ವಿಜ್ಞಾನ ನಿಮ್ಗೆ ಹೇಳಿದರೆ ಅರ್ಥ ಆಗುತ್ತೆ ನೋಡಿ. ಯಾವುದೇ ಮಕ್ಕಳಿಗೆ ನಾವು ಬೆಳಗ್ಗೆ ಜನರಲ್ ಅನಸ್ತೀಶಿಯಾ ಕೊಡಬೇಕಾದ್ರೆ, ಹರ್ನಿಯಾ ಆಪರೇಷನ್ ಇರಲಿ, ಟಾನ್ಸಿಲ್ ಆಗಲಿ, ತಾಯಿಗೆ ಸ್ಪಷ್ಟವಾಗಿ ಹೇಳಿರ್ತೀವಿ, ಮಗುಗೆ ರಾತ್ರಿ 12 ಗಂಟೆ ಮೇಲೆ ಏನೂ ಕೊಡಬಾರ್ದು, ನೀರು ಕೊಡಬಾರ್ದು, 4 ಅವರ್ಸ್ ಮಿನಿಮಮ್ ಎಂಪ್ಟಿ ಸ್ಟಮಕ್ ಇರಬೇಕು ಮಕ್ಕಳಿಗೆಲ್ಲ. ಅದಕ್ಕೆ ನಾವು ಬೆಳಗ್ಗೆ ಫಸ್ಟ್ ಮಾಡೋದೇ ಮಕ್ಕಳಿಗೆ ಆಪರೇಷನ್. ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಏನಾಗುತ್ತೆ, ಏನೂ ಕೊಡಬೇಡ ಅಂದರೆ ಇಡ್ಲಿ ದೋಸೆ ಇವು ಬಿಟ್ಟು ಇನ್ನೇನಾನ ಕೊಡ್ಬೋದು ಅನ್ನೋ ಅಂಡರ್ಸ್ಟ್ಯಾಂಡಿಂಗ್ ಅವ್ರಿಗಿರುತ್ತೆ. ಅದರೊಳಗಾಗಿ ಅಜ್ಜಿಗಳಿಗೆ ಈ ಮೊಮ್ಮಕ್ಕಳು ಅಂದರೆ ಬಲೆ ಪ್ರೀತಿ. ಬೆಳಗ್ಗೆ ಮಗ ಅಳ್ತದೆ ಹಾಸ್ಪಿಟ್ಲಿಗೆ ಹೋದ ಮೊದಲು, ಅಜ್ಜಿ ಒಳಗೆ ಕರ್ಕೊಂಡೋಗಿ ಒಂದು ಗ್ಲಾಸ್ ಹಾಲು ಕುಡಿಸ್ತಾಳೆ. ಯಾಕಂದರೆ ಡಾಕ್ಟ್ರುಗಳು ಯಮಕಿಂಕರು ಏನು ಕೊಡಲ್ಲ ಅಂತ ಅವರ ವಾದ. ಸರಿ ಅಂದ್ಬಿಟ್ಟು ಬರ್ತಾರೆ ಹಾಸ್ಪಿಟ್ಲಿಗೆ. ಬಂದಾಗ ಫಸ್ಟ್ ಅನಸ್ಥೀಷಿಯಾ ಡಾಕ್ಟರ್ ಇಬ್ಬರು ನಮ್ಮ ಟೀಮ್ ಇರುತ್ತೆ, ಅನಸ್ಥೀಷಿಯಾ ಕೊಡೋನ್ ಬೇರೆ, ಆಪರೇಷನ್ ಮಾಡೋಣ. ಅನಸ್ಥೀಷಿಯಾ ಡಾಕ್ಟರ್ ಅಮ್ಮನ ಕರೆದು ಕೇಳ್ತಾರೆ, ಅಮ್ಮ ಮಗುಗೆ ಏನೋ ಏನು ಕೊಟ್ಟಿಲ್ಲ ಡಾಕ್ಟ್ರೆ, ಹಿಂಗೆ ಹೇಳೋದು. ಯಾಕಂದ್ರೆ ಅವ್ರಿಗೆ ಕೊಟ್ಟಿದ್ರು ಗೊತ್ತಿದ್ರು ಹೇಳಲ್ಲ, ಗೊತ್ತಿದ್ರು ಯಾಕಂದ್ರೆ ಕ್ಯಾನ್ಸಲ್ ಮಾಡ್ತಾರೆ ಅಂತ. ಇವಾಗ ಅನಸ್ಥೀಷಿಯಾ ಕೊಡ್ತಾನೆ, ಆಪರೇಷನ್ ಎಲ್ಲ ಆಗುತ್ತೆ. ಆಪರೇಷನ್ ಮುಗಿದ್ಮೇಲೆ ಕಣ್ರೆಪ್ಪೆ ನೋಡ್ತಾರೆ, ಸೆನ್ಸೇಷನ್ ರಿವರ್ಸಲ್ ಕೊಟ್ಟಿರ್ತಾರೆ. ಎಂಡೋಟ್ರಿಕಲ್ ಟ್ಯೂಬ್ ತೆಗಿತಾನೆ, ಬಳಕ್ ಅಂತ ವಾಂತಿ ಮಾಡುತ್ತೆ ಮಗು. ಕರಡಿಸ್ನ ಹಾಲು ಕುಡ್ದಿರ್ತದಲ್ಲ ಅದು ಕರಡಿಸ್ ಥರ ಆಗಿರುತ್ತೆ, ಸಿಟ್ಟು ಬರುತ್ತೆ. ನಾನು ಕೇಳಿದ್ರೆ ಇವ್ರು ಹೇಳಿಲ್ಲ, ಹಂಗೆ ನಾನು ಹೇಳಿದ್ರೆ ಟೂ ಅವರ್ಸ್ ಆದ್ಮೇಲೆ ಈ ಕೇಸ್ ತಗೋತಿದ್ದೆ ನಾನು. ಅನ್ಫಾರ್ಚುನೇಟ್ಲಿ ಎಲ್ಲ ಸಕ್ ಮಾಡ್ತಾನೆ, ನಮ್ಮ ಹತ್ರ ಸಕ್ಷನ್ ಆಪರೇಟರ್ ಸಕ್ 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 ಉಳ್ಕೋತು ಮಗ. ಆದರೆ ಇಲ್ಲಿ ಸತ್ತೋಗಿದ್ ಮಗ ಅನ್ಲಕ್ಕಿ ಚೈಲ್ಡ್, ಅದು ಟೇಬಲ್ ಮೇಲೆ ವಾಂತಿ ಮಾಡಲ್ಲ. ನಾವು ರಿಕವರಿ ರೂಮಿಗೆ ಕಳಿಸಿರ್ತೀವಿ, ಅಲ್ಲೊಂದು ಸಿಸ್ಟರ್ ಇರ್ತಾಳೆ, 5-6 ಮಕ್ಕಳನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಇರ್ತದೆ. ಅಲ್ಲಿ ಯಾವ್ದೋ ಮಗು ನೋಡೋಗಿ ಮಗು ಅದ್ರೊಳಗಾಗಿ ನಾವು ಹೇಳಿರ್ತೀವಿ ಮಗುನ ಸೈಡಿಗೆ ತಿರ್ಸ್ಕೊಂಡು ಮಲಸ್ಕೊಂಡಿರಮ್ಮ ಅಂದ್ರೆ ಅಜ್ಜಿಗಳು ತೊಡೆ ಮೇಲೆ ಹಾಕೊಂಡು ಹಿಂಗೆ ಅಳ್ಳಾಡಿಸ್ತಿರ್ತಾರೆ. ಮಗು ವಾಂತಿ ಮಾಡ್ತು, ಆಸ್ಪಿರೇಷನ್ ಆಯ್ತು, ಮಗು ಸತ್ತೋಯ್ತು. ಯಾಕಂದ್ರೆ ಈ ಅಮ್ಮ ಟಕ್ ಅಂತ ಬಂದು ಆಸ್ಪಿರೇಟ್ ಮಾಡೋಕ್ಕಾಗಲಿಲ್ಲ. ಈಗ ನಾನು ಏನು ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಈ ಮಗು ಸಾವಿಗೆ ಕಾರಣ ಓವರ್ ಡೋಸ್ ಆಫ್ ಅನಸ್ಥೀಷಿಯಾ ಅಲ್ಲ, ಅಜ್ಜಿ ಕುಡಿಸಿದ ಒಂದು ಗ್ಲಾಸ್ ಹಾಲು.
ಎಷ್ಟು ಇಂಪಾರ್ಟೆಂಟು ನೋಡಿ. ಬ್ಲೇಮ್ ಮಾಡೋದು ಈಸಿ. ವಿಜ್ಞಾನ ಅಜ್ಜಿ ಎನ್ನುವ ಮಗು ಸಾಯ್ಲಿ ಅಂತ ಕುಡಿಸಿರಲ್ಲ, ನಮ್ಗೆ ಗೊತ್ತು, ಪ್ರೀತಿಯಿಂದನೇ ಕುಡಿಸಿರ್ತಾಳೆ. ಅಜ್ಜಿಗೆ ಇದರ ಅರಿವಿಲ್ಲ. ಇವಾಗ ನನ್ನ ಮಾತು ಕೇಳಿದ ಮೇಲೆ ಅಟ್ಲೀಸ್ಟ್ ನಿಮ್ಮ ಮಾಧ್ಯಮದ ಮುಖಾಂತರ, ಆರೋಗ್ಯದ ಮಾಧ್ಯಮದ ಮುಖಾಂತರ 1,000 ಜನಕ್ಕೆ ರೀಚ್ ಆದ್ರೆ, 1 ಲಕ್ಷ ಜನಕ್ಕೆ ರೀಚ್ ಆದ್ರೆ ನನಗೆ ಬಹಳ ಖುಷಿ ಆಗುತ್ತೆ. ನನ್ನ ವಿದ್ಯೆಯಿಂದ ಸಾಕಷ್ಟು ಜೀವ ಉಳಿದ್ವಲ್ಲ ಅಂತ. ಅದಕ್ಕೆ ನೀವು ಕೇಳಿದಾಗೆ ನಾನು ಒಪ್ಕೊಂಡಿದ್ದೆ. ನಾನು ತುಂಬ ಬ್ಯುಸಿ ಇರ್ತೀನಿ, ಪೇಷಂಟ್ಸ್ ಇದ್ರೂ ಕೂಡ ಇವೆಲ್ಲ ಭಾಳ ಇಂಪಾರ್ಟೆಂಟ್. ನನಗೆ ಭಾಳ ಖುಷಿ ಆಗೋದು ಅಂದರೆ ನೀವು ಆರೋಗ್ಯಕ್ಕೋಸ್ಕರವಾಗಿ ಒಂದು ಹೆಲ್ಪ್ ಲೈನ್ ಥರ ಚಾನಲ್ ಮಾಡಿದಿರಲ್ಲ, it's really good. Healthmadhyama it's ಭಾಳ ಇಂಪಾರ್ಟೆಂಟ್. ಇವತ್ತು ಎಂಟರ್ಟೈನ್ಮೆಂಟ್ ಮಾಧ್ಯಮ ಬೇಕಾದಷ್ಟು ಇದಾವೆ, ಬೇಕಾದಷ್ಟು. ಆದರೆ ವೈದ್ಯರ ಮಾತಿಗೆ ಗೌರವ ಬೆಲೆ ಸಿಕ್ಕಿ 4 ಜನ ಉಳಿಬೇಕು ಅಂದರೆ ನಿಮ್ಮಂಥ ಮಾಧ್ಯಮಗಳು ಬೇಕು. ಸೊ ಆದ್ದರಿಂದ ದಯವಿಟ್ಟು ನಾನು ಹೇಳಿದ ಅನೇಕ ವಿಚಾರಗಳು ನಿಮ್ಮ ಮನಸ್ಸಿಗೆ ಹೋಗಲಿ, ಎಲ್ಲೋ ಅದರಿಂದ ಒಳ್ಳೆಯದಾಗಲಿ. ಅದು ನನ್ನ ವಿದ್ಯೆಗೆ ಸಂದ ಗೌರವ ಅನ್ಕೋತೀನಿ. Thank you very much.